ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಯಾದಗಿರಿ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ. ಸುರಪುರ ತಾಲೂಕಿನ ಕೆಂಭಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ನಗನೂರು ಗ್ರಾಮದಲ್ಲಿ ಹನಿಟ್ರ್ಯಾಪ್ ಮಾಡಿದವರ ವಿರುದ್ಧ ದೂರು ನೀಡಿ ಪ್ರಕರಣ ದಾಖಲಿಸಿದ್ರು. ಇಲ್ಲಿಯವರೆಗೆ ಕೆಂಭಾವಿ ಪಿಎಸ್ಐ ಅವರಿಗೆ ಆರೋಪಿಸಿದ್ರು. ಕೆಂಭಾವಿ ಪಿಎಸ್ಐ ಅವರು ಆರೋಪಿತರ ಪೈಕಿ ಕೇವಲ ಮೂರು ಜನರನ್ನ ಬಂಧಿಸಿ ಇನ್ನುಳಿದ ಆರೋಪಿಗಳೊಂದಿಗೆ ಶಾಮೀಲಾಗಿ ಅವರನ್ನ ರಕ್ಷಣೆ ಮಾಡ್ತಾ ಇರುವ ಆರೋಪ ಕೇಳಿಬಂದಿದೆ. ಯಾದಗಿರಿ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಪಿಎಸ್ಐ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ತಕ್ಷಣವೇ ಆರೋಪಿಗಳನ್ನ ಬಂಧಿಸಿ ಹಾಗೆ ಪಿಎಸ್ಐ ಅವರನ್ನ ಅಮಾನತು ಮಾಡಬೇಕು ಅಂತ ಜಯ ಕರ್ನಾಟಕ ಜನಪರ ವೇದಿಕೆ ಅಧ್ಯಕ್ಷರು ಪಟ್ಟು ಹಿಡಿದರು. ನಗನೂರು ಗ್ರಾಮದ ಮಹಿಳೆಯಿಂದ ಹನಿಟ್ರ್ಯಾಪ್ ಮಾಡಿಸಿದ ಆರೋಪಿಗಳ ವಿರುದ್ಧ ದಿನಾಂಕ 22-6-2025ರಂದು ಕೆಂಭಾವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಗುನ್ನ ಸಂಖ್ಯೆ 111/2025 ಇದ್ದು, ಆದರೆ ಆರೋಪಿಗಳ ಪೈಕಿ ಕೇವಲ ಮೂರು ಜನ ಆರೋಪಿಗಳನ್ನ ಬಂಧಿಸಿ ಇನ್ನುಳಿದ ನಾಲ್ಕು ಆರೋಪಿಗಳನ್ನ ಬಂಧಿಸದೆ ಪಿಎಸ್ಐ ಅವರು ಅವರೊಂದಿಗೆ ಶಾಮೀಲಾಗಿ ಆರೋಪಿಗಳನ್ನ ರಕ್ಷಣೆ ಮಾಡ್ತಿದ್ದಾರೆ. ಇಂತಹ ಅಹಿತಕರ ಘಟನೆ ನಡೆದರೂ ಕೂಡ ಅಧಿಕಾರಿ ಕಾನೂನಿನ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವಲ್ಲಿ ವಿಫಲರಾಗಿದ್ದಾರೆ. ಹಾಗಾದ್ರೆ ಕಾನೂನು ಸುವ್ಯವಸ್ಥೆ ಈಗ ಆರೋಪಿಗಳು ರಾಜಾರೋಷವಾಗಿ ತಿರುಗಾಡ್ತಿದ್ದಾರೆ. ಕಾನೂನಿಗೆ ಬೆಲೆ ಇಲ್ಲದಂತಾಗ್ತಾ ಇದೆ. ಈ ಸಂದರ್ಭದಲ್ಲಿ ವೆಂಕಟೇಶ ರೆಡ್ಡಿ ತುಳೇರ, ಗೋಪಾಲನಾಯಕ ಹೆಚ್, ಹನುಮಂತ ಪೂಜಾರಿ, ಸೋಪಣ್ಣ ಹಳಿಸಗರ, ರವಿಕುಮಾರ್ ನಾಯಕ, ಬೌರಿ ಮಡ್ಡಿ, ಪ್ರಭುಗೌಡ ಪೋತರೆಡ್ಡಿ, ತಾಲೂಕು ಅಧ್ಯಕ್ಷರು ಹುಣಸಗಿ, ಲಾಲ್ ಸಿಂಗ್ ರಾಠೋಡ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ ಜೊತೆ ಶಿವು ರಾಠೋಡ.